ಎಲ್ರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಳ್ಳು ಬತ್ತಿಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಯಾವ ಸಮಯದಲ್ಲಿ ಎಳ್ಳು ಬತ್ತಿಯನ್ನು ಹಚ್ಚಬೇಕಾಗತ್ತೆ, ಹಾಗೆ ಎಳ್ಳು ಬತ್ತಿಯನ್ನು ಮನೆಯಲ್ಲಿ ತಯಾರು ಮಾಡ್ಕೊಳ್ಳೋರು ಯಾವೆಲ್ಲ ಒಂದು ನಿಯಮಗಳನ್ನು ನಾವು ಪಾಲನೆಯನ್ನು ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ಎಷ್ಟು ಸಂಖ್ಯೆಯಲ್ಲಿ ಎಳ್ಳು ಬತ್ತಿಯನ್ನು ಹಚ್ಚಬೇಕಾಗತ್ತೆ, ಹಾಗೆ ಎಳ್ಳು ಬತ್ತಿಯನ್ನು ಹಚ್ಚೋದ್ರಿಂದ ಯಾವೆಲ್ಲ ಪ್ರಯೋಜನಗಳನ್ನು ನಾವು ಪಡೆದುಕೊಳ್ಬೋದು, ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಈಗ ಧನುರ್ಮಾಸ ನಡೀತಿರೋದ್ರಿಂದ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ನಾವೆಲ್ಲರೂ ಕೂಡ ಮಾಡ್ತಿದ್ದೀವಿ. ಇಷ್ಟು ದಿನ ಅಂತೇಳಿ ಸಂಕಲ್ಪವನ್ನು ಕೂಡ ಮಾಡ್ಕೊಳ್ತಿದ್ದೀವಿ. ಹಾಗೆ ಈ ಒಂದು ಧನುರ್ಮಾಸದಲ್ಲಿ ಬಹಳಷ್ಟು ಜನ ಎಳ್ಳು ಬತ್ತಿಯನ್ನು ಕೂಡ ಬೆಳಗ್ಗೆ ಹೊತ್ತು ಹಚ್ಚುತ್ತಾ ಇದ್ದೀವಿ. ಎಳ್ಳು ಬತ್ತಿಯನ್ನು ಹಚ್ಚೋಕ್ಕೂ ಮುಂಚೆ ನೀವು ಮನೆಯಲ್ಲಿ ತಯಾರನ್ನು ಮಾಡ್ಕೊಳ್ಬೇಕು ಅಂತಂದರೆ ಮೊದಲು ಯಾವುದೇ ರೀತಿಯ ವಸ್ತ್ರಗಳನ್ನು ತೆಗೆದುಕೊಂಡು ಬರೋದಾಗಿರ್ಬೋದು, ಅದನ್ನು ನೀವು ಕಪ್ಪು ಬಟ್ಟೆಯನ್ನು ತರೋದಲ್ವ, ಹಾಗಾಗಿ ಆ ವಸ್ತ್ರವನ್ನು ತಂದಾಗ ಮೊದಲು ಅದನ್ನು ಚೆನ್ನಾಗಿ ತೊಳೆದು ಅದನ್ನು ಒಣ ಹಾಕಬೇಕಾಗುತ್ತೆ. ಅಥವಾ ನೀವು ಆ ವಸ್ತ್ರವನ್ನು ತಂದಾಗ ಮೊದಲು ಗಂಜಲವನ್ನು ಪ್ರೋಕ್ಷಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಎಳ್ಳು ಬತ್ತಿಯನ್ನು ತಯಾರು ಮಾಡೋಕ್ಕೆ ಕುಳಿತುಕೊಳ್ಳೋಕ್ಕೂ ಮುಂಚೆ ಸ್ನಾನವನ್ನು ಮಾಡಿ ನಂತರನೇ ನೀವು ಎಳ್ಳು ಬತ್ತಿಯನ್ನು ತಯಾರನ್ನು ಮಾಡ್ಕೊಳ್ಬೇಕು. ಯಾಕಂದರೆ ಬಹಳ ಮಡಿಯಿಂದ ನಾವು ಯಾವುದೇ ಒಂದು ವ್ರತ ಆಗಲಿ, ಪೂಜೆ ಆಗಲಿ ಅಥವಾ ಏನೇ ಒಂದು ಆಚರಣೆಗಳನ್ನು ಮಾಡ್ತೀವಿ ಅಂದಾಗ ಶುದ್ಧತೆ ಕೂಡ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಎಳ್ಳು ಬತ್ತಿಯನ್ನು ಮಾಡುವಂಥ ಸಮಯದಲ್ಲಿ ನೀವು ಮಾತಾಡಬಾರ್ದು. ಯಾಕಂದರೆ ಮಾತಾಡಬೇಕಾದ್ರೆ ಉಗುಳು ಆ ಒಂದು ಬತ್ತಿಗೆ ಅಥವಾ ಎಳ್ಳಿಗೆ ಹಾರ್ಬೋದು. ಹಾಗಾಗಿ ಎಳ್ಳು ಬತ್ತಿಯನ್ನು ತಯಾರು ಮಾಡ್ಕೊಳ್ಬೇಕು ಅಂತಂದರೆ ಮಡಿಯಾಗಿ ಸ್ನಾನವನ್ನು ಮಾಡಿಕೊಂಡು ಹಾಗೆ ಬಹಳ ಒಂದು ಶುದ್ಧತೆಯಿಂದ ನೀವು ಎಳ್ಳು ಬತ್ತಿಯನ್ನು ಮಾಡಬೇಕಾಗುತ್ತೆ. ಹಾಗೆ ಪ್ರತಿಯೊಂದು ಎಳ್ಳು ಬತ್ತಿಯನ್ನು ಮಾಡಬೇಕಾದ್ರೂ ಕೂಡ ಹನುಮಂತ ದೇವರ ನಾಮಜಪವನ್ನು ಮಾಡ್ತಾ ಎಳ್ಳು ಬತ್ತಿಯನ್ನು ಮಾಡಿದ್ರೆ ಬಹಳ ಶ್ರೇಷ್ಠ ಅಂತಾರೆ. ಅಥವಾ ಶಿವನ ನಾಮಸ್ಮರಣೆಯನ್ನು ಕೂಡ ಮಾಡ್ತಾ ನೀವು ಎಳ್ಳು ಬತ್ತಿಯನ್ನು ಮಾಡ್ಕೊಳ್ಬೋದು. ಹಾಗೆ ಎಳ್ಳು ಬತ್ತಿಯನ್ನು ಮಾಡಿದ ನಂತರ ಎಳ್ಳೆಣ್ಣೆಯಲ್ಲೇ ಆ ಬತ್ತಿಯನ್ನು ನೆನೆಸ್ಕೊಳ್ಬೇಕಾಗತ್ತೆ. ನಂತರ ಮಾರನೇ ದಿನ ನೀವು ಹೋಗಿ ಎಳ್ಳು ದೀಪವನ್ನು ಹಚ್ಚಬೇಕಾಗತ್ತೆ. ಹಾಗೆ ಬಹಳ ಮುಖ್ಯವಾಗಿ ತಿಳಿದುಕೊಳ್ಳಿ, ಇದನ್ನು ಒಂದು ತಂತ್ರದ ರೂಪವಾಗೂ ನೀವು ಕೂಡ ತಿಳಿದುಕೊಳ್ಬೋದು. ಯಾವುದೇ ಶನಿದೇವನಿಗೆ ನೀವೇನಾದರೂ ಒಂದು ಪರಿಹಾರಗಳನ್ನು ಮಾಡ್ಕೊಳ್ತೀವಿ ಅಂತಂದಾಗ ಆದಷ್ಟು ಸೂರ್ಯ ಇಲ್ಲದೆ ಇರುವಂಥ ಸಮಯದಲ್ಲಿ ಮಾಡಿಕೊಂಡ್ರೆ ಅಂದರೆ ಬಹಳ ಒಳ್ಳೆಯದು. ಯಾಕಂದರೆ ಸೂರ್ಯ ದೇವರಿಗೂ ಹಾಗೂ ಶನಿದೇವರಿಗೂ ಕೂಡ ಅಷ್ಟು ಆಗಿ ಬರಲ್ಲ ಅಂತ ನಿಮಗೆಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಅಂದರೆ ವೈರತ್ವ ಇರುವಂತಹ ಒಂದು ಗ್ರಹಗಳು ಅಂತಲೇ ಹೇಳ್ಬೋದು. ಹಾಗಾಗಿನೇ ನೀವು ಶನಿದೇವನಿಗೆ ಏನಾದರೂ ಪರಿಹಾರಗಳನ್ನು ಮಾಡಿದಾಗ ನೀವು ಸಾಧ್ಯ ಆದಷ್ಟು ಸೂರ್ಯೋದಯದ ಮುಂಚೆ, ಈಗ ನೀವು ಧನುರ್ಮಾಸಕ್ಕೆ ಹೋಗಿ ಎಳ್ಳು ಬತ್ತಿಯನ್ನು ಹಚ್ಚುತ್ತಿದ್ದೀರಲ್ವ, ಬೆಳಗ್ಗೆನೇ ಹಚ್ಚು ಬರ್ತಿದ್ದೀರಾ, ಇದು ಬಹಳ ಒಳ್ಳೆಯದು. ಹಾಗೆ ನೀವು ಗೊತ್ತಿರೋ ಹಾಗೆ ಸಂಜೆ ವೇಳೆ ಹೋಗೇನೆ ನೀವು ಹನುಮಂತ ದೇವರಿಗಾಗಲಿ ಅಥವಾ ಸಂಜೆ ಹೋಗಿ ಶನಿಮಾತ್ಮ ದೇವರಿಗಾಗಲಿ ನೀವು ಎಳ್ಳು ಬತ್ತಿಯನ್ನು ಹಚ್ಚಿ ಬರ್ತೀರಾ. ಯಾಕೆ ಅಂತಂದರೆ ಯಾವಾಗಲೂ ಕೂಡ ಹೇಳೋದು, ಬಹಳಷ್ಟು ಜನ ಮಧ್ಯಾಹ್ನದ ವೇಳೆ ಹೋಗಿ ಎಳ್ಳು ಬತ್ತಿಯನ್ನು ಹಚ್ಚಿ ಬರ್ತಾರೆ. ಯಾವಾಗಲೂ ಕೂಡ ಅಷ್ಟೇ, ಸಂಜೆ ವೇಳೆನೇ, ಅಂದರೆ ಸೂರ್ಯ ಇಲ್ಲದೆ ಇರುವಂಥ ಸಮಯದಲ್ಲೇ ಎಳ್ಳು ಬತ್ತಿಯನ್ನು ಹಚ್ಚಿದ್ರೆ ಬಹಳ ಶ್ರೇಷ್ಠ, ಅದಕ್ಕೆ ಒಳ್ಳೆ ಫಲ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ನೀವು ಶನಿದೇವರಿಗಾಗಲಿ ಅಥವಾ ಇಷ್ಟು ವಾರಗಳ ಕಾಲ ನಾನು ಎಳ್ಳು ಬತ್ತಿಯನ್ನು ಹಚ್ಚಿ ಬರ್ತೀನಿ ಅಂತಂದರೆ ನೀವು ಒಂದು ಸಂಕಲ್ಪವನ್ನು ಮಾಡಿಕೊಂಡೇ ಎಳ್ಳು ಬತ್ತಿಯನ್ನು ಹಚ್ಚೋಕ್ಕೆ ಪ್ರಾರಂಭವನ್ನು ಮಾಡಬೇಕಾಗತ್ತೆ. ಮೊದಲು ನಮ್ಮ ಉದ್ದೇಶ ಮುಖ್ಯ ಆಗುತ್ತೆ. ನಾವು ಏನೇ ಒಂದು ಆಚರಣೆ ಮಾಡಿದ್ರೂ ಕೂಡ ಅದಕ್ಕೆ ಉದ್ದೇಶ ಇರಬೇಕು. ಹಾಗಾಗಿ ನೀವೀಗ ಒಂದು ಏನು ಎಳ್ಳು ಬತ್ತಿಯನ್ನು ಹಚ್ಚಿ ಬರಬೇಕು ಅಂತ ಅಂದ್ಕೊಂಡಿರ್ತೀರ, ಅದಕ್ಕೆ ಮೊದಲು ಒಂದು ಇಷ್ಟು ದಿನ ಅಥವಾ ಇಷ್ಟು ವಾರ ನಾನು ನಿನಗೆ ಒಂದು ಎಳ್ಳು ಬತ್ತಿಯನ್ನು ಹಚ್ಚುತ್ತೀನಿ, ಈ ರೀತಿಯಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನಂತರದ ದಿನಗಳಲ್ಲಿ ನೀವು ಆ ಒಂದು ವ್ರತ ಆಗಲಿ ಪೂಜೆ ಆಗಲಿ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಎಳ್ಳು ಬತ್ತಿಯನ್ನು ಕಂಟಿನ್ಯೂಸ್ ಆಗಿ 3 ವಾರ ಹಚ್ಚೋದಾಗಿರ್ಬೋದು, ಅಥವಾ 5 ವಾರ ಅಥವಾ 7 ವಾರ ಅಥವಾ 9 ವಾರ, ಈ ಪ್ರಕಾರವಾಗಿ ನೀವು ಮಾಡ್ಕೊಳ್ಬೇಕಾಗತ್ತೆ. ಶನಿದೇವರಿಗೆ 8ರ ಸಂಖ್ಯೆಯಲ್ಲಿ ಅಂದರೆ 8 ಎಳ್ಳು ಬತ್ತಿಯನ್ನು ಹಚ್ಚೋದು, ಅಥವಾ 17 ಬತ್ತಿಯನ್ನು ಹಚ್ಚೋದು, ಅಥವಾ 26 ಬತ್ತಿಯನ್ನು ಹಚ್ಚೋದು, ಈ ಪ್ರಕಾರವಾಗಿ ಅಂದರೆ ಶನಿಯ ಒಂದು ಶನಿಗ್ರಹದ ಒಂದು ನಂಬರ್ ಅಂತ ಹೇಳ್ತೀವಲ್ಲ, ಹಾಗಾಗಿ ನಾವು ಈ ಒಂದು ಸಂಖ್ಯೆಯಲ್ಲಿ ನಾವು 8, 17, 26ರ ಸಂಖ್ಯೆಯಲ್ಲಿ ನಾವು ಪ್ರತ್ಯೇಕವಾಗಿ ಶನಿದೇವರಿಗೆ ಎಳ್ಳು ಬತ್ತಿಯನ್ನು ಹಚ್ಚುತ್ತೀವಿ ಅಂತನ್ನೋರು ಈ ಒಂದು ಸಂಖ್ಯೆಯಲ್ಲಿ ಹಚ್ಚಬೇಕಾಗತ್ತೆ. ಇನ್ನು ಹನುಮಂತ ದೇವರಿಗೆ ನಾವು ಎಳ್ಳು ಬತ್ತಿಯನ್ನು ಹಚ್ಚುತ್ತೀವಿ ಅಂತನ್ನೋರು 9 ಎಳ್ಳು ಬತ್ತಿಯನ್ನು ಹಚ್ಬೋದು, ಹಾಗೆ 11 ಎಳ್ಳು ಬತ್ತಿಯನ್ನು ಕೂಡ ಹಚ್ಬೋದು, ಅಥವಾ 16 ಎಳ್ಳು ಬತ್ತಿಯನ್ನು ಹಚ್ಬೋದು, 21ರ ಸಂಖ್ಯೆಯಲ್ಲೂ ಕೂಡ ಎಳ್ಳು ಬತ್ತಿಯನ್ನು ಹಚ್ಬೋದು. ಹಾಗೆ ಬಹಳ ಮುಖ್ಯವಾಗಿ ಇದು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಕಪ್ಪು ಬಟ್ಟೆ, ಕಪ್ಪು ಎಳ್ಳು ಹಾಗೆ ಕಪ್ಪು ದಾರದಲ್ಲೇ ನಾವು ಎಳ್ಳು ಬತ್ತಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಎಳ್ಳೆಣ್ಣೆಯನ್ನು ಬಳಸಿ ನಾವು ಎಳ್ಳು ಬತ್ತಿಯನ್ನು ಹಚ್ಚಬೇಕಾಗತ್ತೆ. ಬೇರೆ ಯಾವುದೇ ಎಣ್ಣೆಯನ್ನು ಬಳಕೆಯನ್ನು ಮಾಡಬೇಡಿ, ಆದಷ್ಟು ಎಳ್ಳೆಣ್ಣೆಯನ್ನೇ ಬಳಕೆಯನ್ನು ಮಾಡ್ಕೊಳ್ಳಿ. ಇನ್ನು ಎಳ್ಳು ಬತ್ತಿಯನ್ನು ಹಚ್ಚೋರು ಈಗ ಯಾರೋ ಎಳ್ಳು ಬತ್ತಿಯನ್ನು ಹಚ್ಚಿರ್ತಾರೆ, ಅದಕ್ಕೆ ಹೋಗಿ ನೀವು ಎಳ್ಳು ಬತ್ತಿಯನ್ನು ಹಾಕೋದಿರಲಿ ಅಥವಾ ಅವರು ಹಚ್ಚಿರುವಂಥ ಒಂದು ಬೆಂಕಿಯಲ್ಲಿ ನೀವು ಆ ಎಳ್ಳು ಬತ್ತಿಯನ್ನು ಹಚ್ಚೋದನ್ನ ಮಾಡಬಾರ್ದು. ಬದಲಾಗಿ ಪ್ರತ್ಯೇಕವಾಗಿ ನೀವು ಒಂದು ದೀಪವನ್ನಾದರೂ ತೆಗೆದುಕೊಂಡು ಹೋಗಿ, ಅಥವಾ ಯಾರಾದರೂ ಹಚ್ಚಿರೋರಾಗಿದ್ದರೆ ಅದ್ರ ಪಕ್ಕದಲ್ಲಿ ಸ್ವಲ್ಪ ಸರಿಸಿ, ಅಂದರೆ ಎಳ್ಳು ಬತ್ತಿಯ ಕುಂಡ ಇರುತ್ತೆ, ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ಇಟ್ಟಿರ್ತಾರೆ, ಅಲ್ಲಿಗೆ ಹೋಗಿ ಎಲ್ಲರೂ ಕೂಡ ಎಳ್ಳು ಬತ್ತಿಯನ್ನು ಹಾಕ್ಬಿಡ್ತೀರಾ. ಈ ರೀತಿಯಲ್ಲಿ ಮಾಡಬೇಡಿ. ಪ್ರತ್ಯೇಕವಾಗಿ ನೀವೇ ಆ ಎಳ್ಳು ಬತ್ತಿಯೆಲ್ಲ ಉರಿದ ನಂತರ ಪಕ್ಕದಲ್ಲಿ ಸ್ವಲ್ಪ ಸರಿಸಿ ಜಾಗವನ್ನು ಮಾಡಿಕೊಂಡು ಅಲ್ಲಿ ನೀವು ಹಚ್ಚಬೇಕಾಗಿರುವಂಥ ಎಳ್ಳು ಬತ್ತಿಯನ್ನು ಇಟ್ಟು ನಂತರ ನೀವೇ ಆ ಎಳ್ಳು ಬತ್ತಿಯನ್ನು ನೀವು ತೆಗೆದುಕೊಂಡು ಹೋದಂಥ ದೀಪದಲ್ಲಿ ಅಥವಾ ಕರ್ಪೂರದಲ್ಲಿ ಅಥವಾ ಬೆಂಕಿ ಪಟ್ಟಣದಲ್ಲಿ ನೀವು ಆ ದೀಪವನ್ನು ಅಥವಾ ಎಳ್ಳು ದೀಪವನ್ನು ಅಥವಾ ಎಳ್ಳು ಬತ್ತಿಯನ್ನು ನೀವು ಹಚ್ಚಬೇಕಾಗುತ್ತೆ. ಬೇರೆ ಯಾರೋ ಹಚ್ಚಿರುವಂಥದ್ದಕ್ಕೆ ಎಳ್ಳು ಬತ್ತಿಯನ್ನು ಹಾಕೋದಾಗಿರಲಿ ಅಥವಾ ಅವರು ಹಚ್ಚಿರುವಂಥ ಒಂದು ಬೆಂಕಿಯಲ್ಲಿ ನೀವು ಎಳ್ಳು ಬತ್ತಿಯನ್ನು ಹಚ್ಚೋದಾಗಿರಲಿ ನೀವು ಮಾಡಬೇಡಿ. ಹಾಗೆ ಎಳ್ಳು ಬತ್ತಿಯನ್ನು ಹಚ್ಚೋಕೆ ಹೋಗೋಕ್ಕೂ ಮುಂದೆ ನೀವು ಶನಿದೇವರ ದೇವಸ್ಥಾನಕ್ಕೆ ಏನಾದರೂ ಹೋಗೋದಿದ್ರೆ ಮೊದಲು ಗಣೇಶನ ಒಂದು ದೇವರ ಅಥವಾ ಅಲ್ಲಿ ಇರುವಂಥ ಪ್ರತ್ಯೇಕ ಮುಖ್ಯ ದೇವರ ಒಂದು ದರ್ಶನವನ್ನು ಮಾಡಿಕೊಂಡು ನಂತರ ಶನಿದೇವರ ದೇವಸ್ಥಾನಕ್ಕೆ ಹೋಗಿ, ಅಥವಾ ಅಲ್ಲಿ ಇರುವಂಥ, ಯಾಕಂದರೆ ಸಾಮಾನ್ಯವಾಗಿ ಶನಿದೇವರ ದೇವಸ್ಥಾನ ಅಂತ ಇದ್ದರೆ ಅಲ್ಲಿ ಹನುಮಂತ ದೇವರ ಫೋಟೋ ಆಗಲಿ, ವಿಗ್ರಹ ಆಗಲಿ, ಅಥವಾ ಶಿವನ ಫೋಟೋ ಆಗಲಿ, ವಿಗ್ರಹವಾಗಲಿ ಇಟ್ಟಿರ್ತಾರೆ. ಹಾಗಾಗಿ ಮೊದಲು ಆ ದರ್ಶನವನ್ನು ಮಾಡಿಕೊಂಡು ನಂತರ ನೀವು ಶನೇಶ್ವರನ ಒಂದು ದರ್ಶನವನ್ನು ಮಾಡಿಕೊಂಡು ನಂತರ ಎಳ್ಳು ಬತ್ತಿಯನ್ನು ಹಚ್ಚಿ ಮನೆಗೆ ಬರಬೇಕಾಗತ್ತೆ. ಇನ್ನು ಯಾರು ಎಳ್ಳು ಬತ್ತಿಯನ್ನು ಯಾವ ಸಂದರ್ಭದಲ್ಲಿ ಹಚ್ಚಬಾರ್ದು ಅನ್ನೋದನ್ನ ನೋಡೋಣ. ಮನೆಯಲ್ಲಿ ಮದುವೆ ಹಾಗೆ ಮುಂಜಿ ಮುಂತಾದಂಥ ಶುಭ ಸಮಾರಂಭಗಳು ನಡಿಬೇಕಾದ್ರೆ ಯಾವುದೇ ಕಾರಣಕ್ಕೂ ಕೂಡ ಎಳ್ಳು ಬತ್ತಿಯನ್ನು ಅಥವಾ ಎಳ್ಳು ದೀಪಗಳನ್ನು ಹಚ್ಚಬಾರ್ದು. ಇನ್ನು ಯಾರ ಮನೆಯಲ್ಲಿ ಸೂತಕ ಇರುವಂಥ ಸಂದರ್ಭದಲ್ಲೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಎಳ್ಳು ದೀಪವನ್ನು ಬೆಳಗಿಸಬಾರ್ದು. ಇನ್ನು ಎಳ್ಳು ದೀಪಗಳನ್ನು ಹಚ್ಚಿದ ನಂತರ ಬರುವಂತಹ ಕಪ್ಪನ್ನು ಹಣೆಗಾಗಲಿ ಅಥವಾ ಕಣ್ಣಿಗಾಗಲಿ ಬಹಳಷ್ಟು ಜನ ಹಚ್ಕೊಳ್ತಾರೆ. ಈ ರೀತಿಯಲ್ಲೂ ಕೂಡ ಎಳ್ಳು ಬತ್ತಿಯನ್ನು ಬೆಳಕಿದ ನಂತರ ಬರುವಂಥ ಕಪ್ಪನ್ನು ಹಚ್ಕೊಳ್ಬಾರ್ದು. ಇನ್ನು ಒಬ್ಬರ ಪರವಾಗಿ ಇನ್ನೊಬ್ಬರು ಎಳ್ಳು ದೀಪಗಳನ್ನು ಹಚ್ಚೋದಾಗಿರ್ಬೋದು, ಅಥವಾ ಯಾರು ಎಳ್ಳು ಬತ್ತಿಯನ್ನು ಹಚ್ತೀವಿ ಅಂತ ಸಂಕಲ್ಪವನ್ನು ಮಾಡ್ಕೊಂಡಿರ್ತೀರ ಅವರೇ ಎಳ್ಳು ಬತ್ತಿಯನ್ನು ಹಚ್ಚಬೇಕಾಗತ್ತೆ. ಇನ್ನು ಒಂದೇ ಕುಟುಂಬದಲ್ಲಿ ಇಬ್ಬರು ಬೇರೆ ಬೇರೆಯಾಗೂ ಕೂಡ ಎಳ್ಳು ದೀಪಗಳನ್ನು ಹಚ್ಚಬಾರ್ದು. ಆ ಗಂಡ ಹೆಂಡತಿ ಆಗಲಿ ಇಬ್ಬರಿಗೂ ಏನಾದರೂ ಶನಿ ದೋಷ ಇದೆ ಅಥವಾ ಶನಿ ಸಾಡೆ ಸಾತಿ ಇದೆ ಅಂತ ಅಂದಾಗ ಇಬ್ಬರು ಒಟ್ಟಿಗೆ ಹೋಗಿ ಆ ಎಳ್ಳು ಬತ್ತಿಯನ್ನು ಹಚ್ಬೋದು. ಪ್ರತ್ಯೇಕವಾಗಿ ಹಚ್ಚುವಂಥ ಅವಶ್ಯಕತೆ ಇರೋಲ್ಲ. ಇನ್ನು ಹೆಂಗಸರು ಮುಟ್ಟಾದಂಥ ಸಂದರ್ಭದಲ್ಲೂ ಕೂಡ ಎಳ್ಳು ದೀಪವನ್ನು ಹಚ್ಚಬಾರ್ದು. ಹಾಗೆ ಎಳ್ಳು ಬತ್ತಿಗಳನ್ನು ಅಥವಾ ಎಳ್ಳು ದೀಪಗಳನ್ನು ಯಾವುದೇ ಕಾರಣಕ್ಕೂ ಕೂಡ ತಮ್ಮ ಮನೆಗಳಲ್ಲಾಗಲಿ ಅಥವಾ ಸಂಬಂಧಿಕರ ಮನೆಯಲ್ಲಾಗಲಿ ಅಥವಾ ಮಿತ್ರರ ಮನೆಯಲ್ಲಾಗಲಿ ಹಚ್ಚಬಾರ್ದು. ಹಾಗೆ ಎಳ್ಳೆಣ್ಣೆಯನ್ನು ಬಳಕೆಯನ್ನು ಮಾಡಿ ದೀಪವನ್ನು ಹಚ್ಚಬಹುದು, ಆದರೆ ಎಳ್ಳು ಬತ್ತಿಗಳನ್ನು ಮನೆಯಲ್ಲಿ ಹಚ್ಚೋ ಹಾಗೆ ಇಲ್ಲ. ಇನ್ನು ಎಳ್ಳು ಬತ್ತಿಯನ್ನು ಶನೇಶ್ವರ ಸ್ವಾಮಿ ದೇವಾಲಯ ಅಥವಾ ನವಗ್ರಹ ದೇವಾಲಯ ಜೊತೆಗೆ ಶ್ರೀ ಆಂಜನೇಯ ಸ್ವಾಮಿಯ ಸನ್ನಿಧಾನದಲ್ಲಿ ಹಚ್ಚಬಹುದು. ಬದಲಾಗಿ ಮನೆಗಳಲ್ಲಿ ಹಾಗೆ ಉಳಿದಂಥ ದೇವತೆಗಳಿಗೆ ಹಚ್ಚೋಕ್ಕಿಂತ ಈ ಮೂರು ದೇವತೆಗಳಿಗೆ ನೀವು ಎಳ್ಳು ಬತ್ತಿಯನ್ನು ಹಚ್ಚಬಹುದು. ಇನ್ನು ಪ್ರತಿ ಶನಿವಾರಗಳಂದು ಎಳ್ಳೆಣ್ಣೆ ಸ್ನಾನವನ್ನು ಮಾಡಿಕೊಂಡು ಶನಿದೇವರಿಗೆ ನೀಲಿ ಬಣ್ಣದ ಹೂವಿನಿಂದ ಪೂಜೆಯನ್ನು ಮಾಡಿ ಅಥವಾ ತುಳಸಿಯ ಒಂದು ಸಮರ್ಪಣೆಯನ್ನು ಮಾಡಿ ಶನೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಎಳ್ಳು ದೀಪವನ್ನು ಹಚ್ಚೋದ್ರಿಂದ ಶನಿದೇವರ ಆಶೀರ್ವಾದವೂ ಕೂಡ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು 9 ಶನಿವಾರಗಳಂದು ತಪ್ಪದೆ ನಿರಂತರವಾಗಿ ಶನೇಶ್ವರನ ಸ್ವಾಮಿಯ ಸನ್ನಿಧಿಯಲ್ಲಿ ಎಳ್ಳು ದೀಪವನ್ನು ಹಚ್ಚಿ ಶ್ರದ್ಧಾ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡೋದ್ರಿಂದ ಕೂಡ ಮನುಷ್ಯನಲ್ಲಿ ಉಂಟಾಗಿರುವಂಥ ಆಲಸ್ಯ, ಯಾಕಂದರೆ ನಮಗೀಗಾಗಲೇ ಗೊತ್ತು ಶನಿ ದೇವರನ್ನ ಮಂದಗ್ರಹ ಅಂತ ಹೇಳ್ತೀವಿ. ಅಂದರೆ ಯಾರಿಗೆಲ್ಲ ಶನಿ ದಶ ನಡೀತಾ ಇರುತ್ತೆ ಅಥವಾ ಶನಿ ಭುಕ್ತಿ ನಡೀತಾ ಇರುತ್ತೆ, ಜೊತೆಗೆ ಶನಿ ಸಾಡೆ ಸಾತಿ ನಡೀತಿದ್ರು ಕೂಡ ಆ ಮನುಷ್ಯನಲ್ಲಿ ಆಲಸ್ಯ ಹೆಚ್ಚಾಗಿ ಕಾಣುತ್ತೆ. ಅಥವಾ ಮನುಷ್ಯನಿಗೆ ಒಂದು ಕೆಲಸಗಳನ್ನು ಮಾಡೋದಕ್ಕೆ ಅಷ್ಟು ಇಂಟ್ರೆಸ್ಟ್ ಇಲ್ಲದೆ ಇರ್ಬೋದು, ಅಥವಾ ಜಾತಕದಲ್ಲಿ ಶನಿ ಗ್ರಹ ಯಾವ ಭಾವದಲ್ಲಿ ಇರ್ತಾನೆ ಆ ಭಾವಕ್ಕೆ ಸಂಬಂಧಿಸಿದಂತೆ ಕೆಲಸಗಳು ನಿಧಾನಗತಿಯಲ್ಲಿ ಸಾಗುತ್ತೆ. ಉದಾಹರಣೆಗೆ ಲೆಕ್ಕಕ್ಕೆ ತೆಗೆದುಕೊಂಡ್ರೆ ಈಗ ಮೂರನೇ ಭಾವದಲ್ಲಿ ತೆಗೆದುಕೊಂಡ್ರೆ ಮಾತು ಆಗಿರ್ಬೋದು ಅಥವಾ ಜನರೊಡನೆ ಮಾತಾಡೋದನ್ನ ಕಡಿಮೆ ಮಾಡ್ಬೋದು. ಇನ್ನು ಆರನೇ ಮನೆಯನ್ನು ಲೆಕ್ಕಕ್ಕೆ ತೆಗೆದುಕೊಂಡ್ರೆ ರೋಗಸ್ಥಾನ ಅಂತ ಹೇಳ್ತೀವಿ. ಇಂಥ ಒಂದು ಸಮಯದಲ್ಲಿ ಆರನೇ ಮನೆಯಲ್ಲಿ ಏನಾದರೂ ಶನಿ ಗ್ರಹ ಇದ್ದಂಥ ಸಮಯದಲ್ಲಿ ರೋಗಗಳು ಬಂದರೆ ಬೇಗ ಗುಣ ಆಗದೆ ಇರ್ಬೋದು ಅಥವಾ ನಿಧಾನವಾಗಿ ಗುಣ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನು ಒಂಬತ್ತನೇ ಮನೆ ಅಥವಾ 11ನೇ ಭಾಗ್ಯಸ್ಥಾನಕ್ಕೂ ಶನಿದೇವರು ಬಂದಾಗ ಆ ಭಾಗ್ಯಸ್ಥಾನಗಳಲ್ಲಿ ಉಂಟಾಗುವಂಥ ಒಳ್ಳೆ ಪರಿಣಾಮಗಳು ಕೂಡ ನಮಗೆ ನಿಧಾನಗತಿಯಲ್ಲಿ ದೊರಕಬಹುದು. ಉದಾಹರಣೆಗೆ ಹಣದ ವಿಚಾರವಾಗಿ ನೋಡಿದ್ರೆ ಹಣ ನಿಧಾನಗತಿಯಲ್ಲಿ ನಮಗೆ ಬರೋದಾಗಿರ್ಬೋದು, ಅಥವಾ ಈ ಒಂದು ಸಮಯದಲ್ಲಿ ಮನೆ ಕಟ್ಟುವಂತಹ ಏನಾದರೂ ಸಂದರ್ಭಗಳು ಬಂದರೆ ನಿಧಾನವಾಗಿ ಮನೆ ಕಟ್ಟುವಂಥ ಒಂದು ಪ್ರಸಂಗವೂ ಕೂಡ ಉಂಟಾಗ್ಬೋದು. ಒಟ್ಟಿನಲ್ಲಿ ಶನಿದೇವರು ಯಾವ ಒಂದು ಭಾವದಲ್ಲಿರ್ತಾರೆ ಅಲ್ಲಿ ನಡೆಯುವಂತಹ ಅಥವಾ ಅಲ್ಲಿ ಆಗುವಂಥ ಕೆಲಸಗಳೆಲ್ಲವೂ ಕೂಡ ನಿಧಾನಗತಿಯಲ್ಲಿ ನಮಗೆ ಆಗುತ್ತೆ. ಇನ್ನು ನಾವು ಪರಿಹಾರಗಳ ವಿಚಾರವಾಗಿ ನೋಡೋದಕ್ಕಿಂತ ಈಗ ಎಳ್ಳು ಬತ್ತಿಯನ್ನು ಹಚ್ಚಿ ಬಂದರೆ ಶನಿ ಸಾಡೆ ಸಾತಿ ಪರಿಣಾಮ ಕಡಿಮೆ ಆಗೋಗುತ್ತೆ ಅಂದರೆ ಅದು ಖಂಡಿತವಾಗ್ಲೂ ಸುಳ್ಳು. ಯಾಕಂದರೆ ಶನಿ ದಶ ಅಥವಾ ಶನಿ ಭುಕ್ತಿ ಬಂದಾಗ ನಾವು ಹೆಚ್ಚಾಗಿ ಆಹಾರ ವಿಹಾರಗಳಲ್ಲೂ ಕೂಡ ನಾವು ಗಮನವನ್ನು ಕೊಡಬೇಕಾಗುತ್ತೆ. ಉದಾಹರಣೆಗೆ ಮಾಂಸಾಹಾರವನ್ನು ನಾವು ತಿನ್ನೋದನ್ನು ಆದಷ್ಟು ಶನಿ ದಶ ಅಥವಾ ಶನಿ ಸಾಡೆ ಸಾತಿ ಅಥವಾ ಶನಿ ಭುಕ್ತಿಯಲ್ಲಿ ಕಡಿಮೆ ಮಾಡಬೇಕಾಗುತ್ತೆ. ಹಾಗೆ ನಾವು ಮಾಡುವಂಥ ಕೆಲಸ ಕಾರ್ಯಗಳಿಂದಲೂ ಕೂಡ ಶನಿದೇವರ ಆಶೀರ್ವಾದ ಆಗಲಿ ಅಥವಾ ಅದರ ಒಂದು ಪರಿಣಾಮಗಳನ್ನು ನಾವು ಎದುರಿಸಬೇಕಾಗುತ್ತೆ. ನಾವು ಈಗ ಈ ಒಂದು ದಶ ಅಥವಾ ಭುಕ್ತಿ ಅಥವಾ ಸಾಡೆ ಸಾತಿ ಸಮಯದಲ್ಲಿ ಅಡ್ಡ ಮಾರ್ಗದಲ್ಲಿ ಹೋಗಿ, ಅಂದರೆ ಉದಾಹರಣೆಗೆ ಜೂಜಿನಿಂದ ಹಣವನ್ನು ಗಳಿಸೋದಾಗಿರ್ಬೋದು, ಅಥವಾ ಈಗ ನಿಮ್ಗೆಲ್ರಿಗೂ ಗೊತ್ತು ರಮ್ಮಿ ಆಡೋದಾಗಿರ್ಬೋದು, ಅಥವಾ ಅಂದರೆ ಆನ್ಲೈನ್ ಬೆಟ್ಟಿಂಗ್ಗಳನ್ನು ಮಾಡೋದಾಗಿರ್ಬೋದು, ಅಥವಾ ರೇಸ್ಗಳಲ್ಲಿ ಹಣವನ್ನು ನಾವು ಹಾಕೋದಾಗಿರ್ಬೋದು. ಇದರಿಂದ ಹಣವನ್ನು ಗಳಿಸ್ತೀವಿ ಅಂತ ಹೋದಾಗ ಖಂಡಿತವಾಗ್ಲೂ ನಮಗೆ ಅಲ್ಲಿ ಏಟುಗಳು ಬೀಳುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಯಾಕಂದರೆ ಶನಿದೇವರು ಅಂದರೆ ಧರ್ಮ ಮಾರ್ಗದಲ್ಲಿ ಅಥವಾ ಕರ್ಮವನ್ನು ಮಾಡಿ ನಾವು ಹಣವನ್ನು ಗಳಿಸ್ಬೇಕು. ಅಂದರೆ ಒಳ್ಳೆ ರೀತಿಯಲ್ಲಿ ಹಣವನ್ನು ಗಳಿಸಿದಾಗ ಮಾತ್ರ ನಮಗೆ ಅದರಿಂದ ನಾವು ಸುಖವನ್ನು ಅಥವಾ ಅದರಿಂದ ಯಾವುದೇ ತೊಂದರೆ ಆಗದೆ ನಮಗೆ ಹಣವನ್ನು ಸಂದಾಯವನ್ನು ನಾವು ಮಾಡ್ಕೊಳ್ಬೋದು. ಅದನ್ನು ಬಿಟ್ಟು ಅಡ್ಡದಾರಿಯಲ್ಲಿ ಹಣವನ್ನು ಗಳಿಸ್ತೀನಿ ಅಂದಾಗ ಆದಷ್ಟು ಕೆಟ್ಟ ಒಂದು ಪರಿಣಾಮಗಳನ್ನೇ ನಾವು ಎದುರಿಸಬೇಕಾಗತ್ತೆ. ಹಾಗಾಗಿ ಆಹಾರದಲ್ಲಾಗಲಿ ವಿಹಾರದಾಗಲಿ ಇದರ ಬಗ್ಗೆನೂ ಕೂಡ ನಾವು ಗಮನವನ್ನು ಇಟ್ಕೊಂಡು, ಹಾಗೆ ನಾವು ಮಾಡುವಂಥ ಕೆಲಸ ಕಾರ್ಯಗಳಲ್ಲೂ ಕೂಡ ನಾವು ಜಾಗೃತಿಯನ್ನು ಇಟ್ಕೊಂಡು ಕೆಲಸವನ್ನು ಮಾಡಿದಾಗ ನಮಗೆ ಶನಿದೇವರ ಒಂದು ಕೆಟ್ಟ ಪರಿಣಾಮವನ್ನು ನಾವು ಎದುರಿಸಬೇಕು ಅಂತ ಏನಿರ್ತೀವಿ ಅದರ ಒಂದು ಪರಿಣಾಮ ಸ್ವಲ್ಪ ಮಟ್ಟಿಗೆ ಆದರೂ ಕಡಿಮೆ ಆಗುವಂಥ ಸಂಭವ ಇರುತ್ತೆ ಅಂತ ನಮ್ಮ ಒಂದು ಹಿರಿಯರು ಅಥವಾ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಾಗಿರ್ಬೋದು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಕರ್ಮಫಲ ಏನಿದೆ ಅದನ್ನು ನಾವು ಖಂಡಿತವಾಗ್ಲೂ ಅನುಭವಿಸ್ಬೇಕು. ಆದರೆ ನಾವು ಮಾಡಿರುವಂಥ ಒಂದು ಕೆಟ್ಟ ಕರ್ಮಗಳ ಒಂದು ಫಲಿತಾಂಶ ಏನಿದೆ ಅದು ಸ್ವಲ್ಪ ಮಟ್ಟಿಗೆ ಆದರೂ ಕಡಿಮೆ ಆಗುವಂಥ ಸಂಭವ ನಮಗೆ ಈ ಒಂದು ಆಚರಣೆಗಳನ್ನು ಮಾಡಿದಾಗ ನಮಗೆ ಆಗುತ್ತೆ. ಹಾಗಾಗಿ ಬರೀ ಶನಿ ಶಾಂತಿ ಆಗಲಿ ಅಥವಾ ಶನಿ ಹೋಮ ಆಗಲಿ ಅಥವಾ ಶನಿ ದೇವರಿಗೆ ಹೋಗಿ ಎಳ್ಳು ಬತ್ತಿಯನ್ನು ಹಚ್ಚಿ ಬಂದರೆ ಸಾಲದು, ನಾವು ನಮ್ಮ ಆಹಾರ ವಿಹಾರದಲ್ಲಿ ನಾವು ಮಾಡುವಂಥ ಕೆಲಸಗಳಲ್ಲೂ ಕೂಡ ನಾವು ಅಷ್ಟೇ ಶ್ರದ್ಧಾ ಭಕ್ತಿಯಿಂದ ನಾವು ಮಾಡಿದಾಗ ಮಾತ್ರ ನಮಗೆ ಸಂಪೂರ್ಣವಾಗಿ ಫಲ ಸಿಗುತ್ತೆ. ಹಾಗಾಗಿ ನಿಮಗೇನಾದರೂ ನಾವು ಶನಿ ದೋಷವನ್ನು ಎದುರಿಸ್ತಿದ್ದೀವಿ ಅಥವಾ ನಮಗೆ ಯಾರಾದರೂ ಶನಿ ಸಾಡೆ ಸಾತಿ ಇದೆ ಅಥವಾ ಶನಿ ಪರಿಣಾಮಗಳನ್ನು ನೀವು ಎದುರಿಸ್ತಿದ್ದೀರಾ ಅಂತ ಅಂದ್ಕೊಂಡ ಪಕ್ಷದಲ್ಲಿ ನೀವು ಸಾಧ್ಯ ಆದಷ್ಟು ಮಾಂಸಾಹಾರದ ಸೇವನೆಯನ್ನು ಮಾಡಬೇಡಿ. ಹಾಗೆ ಆ ಶನಿ ದಶ, ಶನಿ ಭುಕ್ತಿ ಕಳೆಯುವವರೆಗೂ ಕೂಡ ಸಾತ್ವಿಕ ಆಹಾರದಲ್ಲಿರಿ. ಹಾಗೆ ಒಳ್ಳೆಯ ರೀತಿಯಲ್ಲಿ ಹಣವನ್ನು ಗಳಿಸಿ, ಅಂದರೆ ಕರ್ಮವನ್ನು, ಒಳ್ಳೆಯ ಕರ್ಮಗಳನ್ನು ಮಾಡಿ ನೀವು ಹಣವನ್ನು ಸಂಪಾದನೆಯನ್ನು ಮಾಡಿ. ಎಲ್ಲೋ ಅಡ್ಡದಾರಿಯಲ್ಲಿ ಹಣ ಗಳಿಸ್ತೀನಿ ಅಂತ ಹೋದರೆ ಖಂಡಿತವಾಗ್ಲೂ ನಿಮಗೆ ಯಾವುದೇ ರೀತಿಯಲ್ಲೂ ಕೂಡ ಹಣ ಬರೋಲ್ಲ. ಹಾಗೆ ಇರುವಂಥ ಹಣವನ್ನು ಕಳೆದುಕೊಳ್ಳುವಂಥ ಸಂಭವವಿರುತ್ತೆ. ಹಾಗೆ ಇಂಥ ಒಂದು ಸಂದರ್ಭದಲ್ಲಿ ನಮಗೆ ಆ ಒಂದು ಆರೋಗ್ಯದಲ್ಲಾಗಿರ್ಬೋದು, ಮಾನಸಿಕವಾಗಿರ್ಬೋದು, ಬಹಳಷ್ಟು ಕಷ್ಟಗಳನ್ನು ನಾವು ಎದುರಿಸಲೇಬೇಕಾಗಿರುತ್ತೆ. ಇದು ಯಾಕಂದರೆ ಅನುಭವ ಅಂತಲೇ ಹೇಳ್ಬೋದು. ಹಾಗಾಗಿ ಹೇಳ್ತಿದ್ದೀನಿ, ನೀವು ಕೂಡ ಅಷ್ಟೇ ಇಂತಹ ಒಂದು ಸಂದರ್ಭದಲ್ಲಿ ಮಾನಸಿಕವಾಗಿ ಒಂದು ಯೋಗ ಧ್ಯಾನವನ್ನು ಮಾಡೋದಾಗಿರ್ಬೋದು, ಪ್ರಾಣಾಯಾಮಗಳನ್ನು ಮಾಡೋದಾಗಿರ್ಬೋದು, ಹಾಗೆ ಒಳ್ಳೆಯ ರೀತಿಯಲ್ಲಿ ಹಣವನ್ನು ಗಳಿಸೋದಾಗಿರ್ಬೋದು, ಅಥವಾ ನಿಮ್ಮ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಗಮನವನ್ನು ಇಡೋದಾಗಿರ್ಬೋದು. ಈ ಎಲ್ಲ ವಿಚಾರಗಳನ್ನು ನಾವು ನೋಡಿಕೊಂಡಾಗ, ಜೊತೆಗೆ ನಮ್ಮ ಕೈಲಾದ ಮಟ್ಟಿಗೆ ನಾವು ಬೇರೆಯವರಿಗೆ ಸಹಾಯವನ್ನು ಮಾಡೋದಾಗಿರ್ಬೋದು ಅಥವಾ ದಾನಗಳನ್ನು ನೀಡೋದಾಗಿರ್ಬೋದು. ಇದರ ಜೊತೆಗೆ ನಮ್ಮ ಲೈಫ್ ಸ್ಟೈಲ್ ಅಥವಾ ನಮ್ಮ ಜೀವನ ಶೈಲಿ ಅಂತ ಏನಿದೆ ಇದರಲ್ಲಿ ಬದಲಾವಣೆಯನ್ನು ತಂದ್ಕೊಂಡು 7.5 ವರ್ಷವನ್ನು ನಾವು ಆಧ್ಯಾತ್ಮಿಕವಾಗಿ ಅಥವಾ ಒಳ್ಳೆಯ ಮಾರ್ಗದಲ್ಲಿ ನಾವು ನಡೆದಾಗ ಖಂಡಿತವಾಗ್ಲೂ ನಮಗೆ ಶನಿದೇವರು ಶುಭ ಫಲವನ್ನೇ ಕೊಡ್ತಾನೆ. ಹಾಗಾಗಿ ಶನಿದೇವರನ್ನು ದೂಷಣೆಯನ್ನು ಮಾಡದೆ ನಾವು ನಮ್ಮ ಕೈಲಾದ ಮಟ್ಟಿಗೆ ನಮ್ಮ ಕೆಲಸಗಳನ್ನು, ನಮ್ಮ ಜೀವನ ಶೈಲಿಯನ್ನು ಬದಲಾವಣೆಯನ್ನು ಮಾಡ್ಕೊಳ್ಳೋಣ. ಹಾಗೆ ಯಾರೆಲ್ಲ ಎಳ್ಳು ಬತ್ತಿಯನ್ನು ಹಚ್ಚಬೇಕು ಅಂತ ಅಂದ್ಕೊಂಡಿರ್ತೀರ, ಈ ಎಲ್ಲ ನಿಯಮಗಳನ್ನು ಪಾಲನೆಯನ್ನು ಮಾಡಿ ನೀವು ಎಳ್ಳು ಬತ್ತಿಯನ್ನು ಹಚ್ಚಿದಾಗ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದೇ ಆಗುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಒಳ್ಳೆಯ ಪ್ರಭಾವಗಳು ಕೂಡ ಕಂಡುಬರುತ್ತೆ. ಇದಿಷ್ಟು ಕೂಡ ಸಂಪೂರ್ಣವಾಗಿ ಸಂಕ್ಷಿಪ್ತವಾಗಿ ನಾನು ನಿಮಗೆ ಎಳ್ಳು ಬತ್ತಿಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಬರೀ ಶಾಂತಿ ಹೋಮ ಅಥವಾ ದೀಪ ಈ ರೀತಿ ಮಾಡೋದನ್ನ ಬಿಟ್ಟು ಈ ಎಲ್ಲ ಒಂದು ನಿಯಮಗಳನ್ನು ಪಾಲನೆಯನ್ನು ಮಾಡ್ಕೊಂಡು ಮಾಡಿದಾಗ ಖಂಡಿತವಾಗ್ಲೂ ಒಳ್ಳೆಯದೇ ಆಗುತ್ತೆ. ಇದಿಷ್ಟು ಕೂಡ ಮಾಹಿತಿ ನಿಮಗೆ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.